Hello everyone, welcome back to my YouTube channel. ಇವತ್ತು ಬಿಗ್ ಬಾಸ್ ಅವರು ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಅದರಲ್ಲಿ ಏನಿದೆ ಅಂತಂದರೆ Midweek Elimination. ಇವತ್ತಿನ ಸಂಚಿಕೆಯಲ್ಲಿ ಒಬ್ಬರಿಗೆ ಗೇಟ್ ಪಾಸ್, ಯಾರು ಹೋಗ್ತಾರೆ ಯಾರು ಉಳ್ಕೋತಾರೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಅವರು ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದು, ಅದರಲ್ಲಿ ಏನಿದೆ ಅಂತಂದರೆ ಗ್ರ್ಯಾಂಡ್ ಫಿನಾಲೆಗೂ ಮುಂಚೆಯೇ ಒಬ್ಬರ ಆಟ ಇಲ್ಲಿಗೆ ಮುಗ್ದಿದೆ. ಬಿಗ್ ಬಾಸ್ ಮನೆಯಿಂದ ಹೊರ ಹೋಗ್ತಾರೆ. ಸ್ಪರ್ಧಿಗಳು ಯಾರನ್ನು ಹೊರಹಾಕಲು ಇಚ್ಛಿಸುತ್ತೀರಾ ಎಂದು ಘೋಷಿಸಬೇಕು. ಯಾರ ಕಾಯಿ ಮುಖ್ಯದ್ವಾರಕ್ಕೆ ಸಮೀಪದಲ್ಲಿದೆಯೋ ಅವರು ಈ ಮನೆಯಿಂದ ಎಲಿಮಿನೇಟ್ ಆಗುತ್ತಾರೆ. ಕಾವ್ಯ ಅವರು ಸತೀಶ್ ಅವರನ್ನ ಸೆಲೆಕ್ಟ್ ಮಾಡಿದ್ದಾರೆ. ಸತೀಶ್ ಅವರು ಮಂಜು ಭಾಷಿಣಿ ಅವರ ಕಾಯಿ ಮುಂದೆ ಇಟ್ಟಿದ್ದಾರೆ. ಜಾಹ್ನವಿ ಚೈತ್ರ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಗಿಲ್ಲಿ ಮತ್ತು ಚೈತ್ರ ಅವರು ಜಾಹ್ನವಿ ಅವ್ರನ್ನ ಸೆಲೆಕ್ಟ್ ಮಾಡಿದ್ದಾರೆ. ಅಶ್ವಿನಿ ಅವರು ಸ್ಪಂದನ ಅವ್ರನ್ನ ಸೆಲೆಕ್ಟ್ ಮಾಡಿರುವಂಥದ್ದು. ಕೊನೆಯಲ್ಲಿ ಬಿಗ್ ಬಾಸ್ ಸದಸ್ಯರು ಬಹುಮತವಾಗಿ ನಿಮ್ಮನ್ನು ಮನೆಯಿಂದ ಹೊರದೂಡಿದ್ದಾರೆ ಅಂತ ಹೇಳಿದ್ದಾರೆ. ಈ ಪ್ರೋಮೋ ನೋಡ್ತಿದ್ರೆ ತುಂಬ ಜನ ಜಾಹ್ನವಿ ಅವ್ರನ್ನ ಸೆಲೆಕ್ಟ್ ಮಾಡಿರೋ ಥರ ಕಾಣ್ತಾ ಇದೆ. ಬಟ್ ಅವರು ಹೊರಗೆ ಹೋದರೆ ಏನು ಶಾಕ್ ಆಗಲ್ಲ. ಯಾಕೆ ಅಂತಂದರೆ ಅವರು ಅಷ್ಟು ಎಂಟರ್ಟೈನ್ಮೆಂಟ್ ಕೊಡ್ತಾ ಇಲ್ಲ. ಉಳ್ಕೋಬೇಕು ಅಂತ ಆವಾಗವಾಗ ಸೌಂಡ್ ಮಾಡ್ತಿರ್ತಾರೆ ಅಷ್ಟೇ. ಆದರೆ ಇಲ್ಲಿ ಅಶ್ವಿನಿ ಗೌಡ, ಕಾಕ್ರೋಚ್ ಸುಧಿ, ಸ್ಪಂದನಾ ಸೋಮಣ್ಣ ಮತ್ತು ಮಾಳು ಅವ್ರನ್ನ ಹೊರತುಪಡಿಸಿ ಮನೆಯ ಎಲ್ಲ ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದಾರೆ. ಅದರಲ್ಲಿ ರಾಶಿಕಾ ಅವರು ಫೈನಲಿಸ್ಟ್ ಆಟದಲ್ಲಿ ಗೆದ್ದು ಮೇ ಬಿ ಅವರು ನಾಮಿನೇಷನ್ನಿಂದ ಇಮ್ಯುನಿಟಿ ಪಡೆದಿದ್ದಾರೆ ಅನಿಸುತ್ತೆ. ಯಾಕೆಂತಂದರೆ ಆ ಪ್ರೋಮೋದಲ್ಲಿ ಅವರು ಫೈನಲಿಸ್ಟ್ ಜೊತೆ ನಿಂತಿರೋದನ್ನು ಅಲ್ಲಿ ನೋಡ್ಬೋದು. At the same time Ashwini Gowda ಅವರು ಸ್ಪಂದನ ಅವ್ರನ್ನ ಸೆಲೆಕ್ಟ್ ಮಾಡಿರುವಂಥದ್ದು. ಅವರು ಗೇಮಲ್ಲಿ ಸೋತು ನಾಮಿನೇಟ್ ಆಗಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಸ್ಪಂದನ ಅವರು ಕೂಡ ಎಂಟರ್ಟೈನ್ಮೆಂಟ್ ಕೊಡ್ತಾ ಇಲ್ಲ. ಅವ್ರ ಆಟನೂ ಕೂಡ ಏನಷ್ಟು ಚೆನ್ನಾಗಿಲ್ಲ. ಎಲ್ಲರಿಗೂ ಕಂಪೇರ್ ಮಾಡಿದ್ರೆ ವೀಕ್ ಕಂಟೆಸ್ಟೆಂಟ್ ಅನಿಸುತ್ತೆ. ಹಾಗೆ ಮಂಜು ಭಾಷಿಣಿ ಅವರು ಸ್ವಲ್ಪ ಎಂಟರ್ಟೈನ್ಮೆಂಟ್ ಕೊಟ್ಟರೂ ಕೂಡ ಅವ್ರ ಆಟದಲ್ಲಿ ಎಲ್ಲೂ ಅವರು ಅವ್ರನ್ನ ಪ್ರೂವ್ ಮಾಡ್ಕೊಂಡಿಲ್ಲ. ಎಲ್ಲ ಆಟದಲ್ಲೂ ಕೂಡ ಅವರು ಸೋತಿರುವಂಥದ್ದು. ಫಿಸಿಕಲ್ ಟಾಸ್ಕ್ ಅಂತ ಬಂದರೆ ಮಂಜು ಭಾಷಿಣಿ ಅವರು ತುಂಬಾ ವೀಕ್ ಇದ್ದಾರೆ. ಅವರು ಇವತ್ತು ಎಲಿಮಿನೇಟ್ ಆಗಲಿಲ್ಲ ಅಂದರೂ ವೀಕೆಂಡಲ್ಲಿ ಎಲಿಮಿನೇಟ್ ಆಗೋದಂತೂ ಪಕ್ಕ. ಸತೀಶ್ ಅವರು ಎಲ್ಲೂ ಕೂಡ ಅವ್ರನ್ನ ಅವರು ಪ್ರೂವ್ ಮಾಡ್ಕೊಂಡಿಲ್ಲ. ಗೇಮಿಂದ ಆಚೆ ಇಟ್ಟಾಗಲೂ ಕೂಡ ಅವ್ರಿಗೆ ಅದು ಎಲ್ಲೂ ಬೇಜಾರು ಕೂಡ ಆಗಲಿಲ್ಲ. ಸದ್ಯ ನನ್ನ ಕೈಲಿ ಅಂತೂ ಆಗ್ತಾನೂ ಇರಲಿಲ್ಲ, ನಾನು ತುಂಬ ವೀಕ್ ಅಂತ ಅವ್ರನ್ನ ಅವರೇ ಹೇಳ್ಕೊಂಡಿದ್ದಾರೆ. ಅದನ್ನು ರೀಸನ್ ಆಗಿ ಇಟ್ಕೊಂಡು ಕೂಡ ಮನೆಯವರೆಲ್ಲ ಅವ್ರನ್ನ ಹೊರಗಿಟ್ಟಿರ್ಬೋದು ಅಂತ ಕೂಡ ಅನ್ನಿಸ್ತಾ ಇದೆ. ಆದರೆ ಈ ಪ್ರೋಮೋದಲ್ಲಿ ತುಂಬ ಜನ ಜಾನ್ವಿ ಅವರ ಹೆಸರನ್ನು ಸೆಲೆಕ್ಟ್ ಮಾಡ್ಕೊಂಡಿರೋದ್ರಿಂದ ಮೇ ಬಿ ಅವ್ರು ಕೂಡ ಹೊರಗೆ ಹೋಗ್ಬೋದು ಅಂತ ಅನ್ನಿಸ್ತಿದೆ. ಇಲ್ಲಿ ಮತ್ತೊಂದು ಟ್ವಿಸ್ಟ್ ಇದೆ. ಅದೇನಪ್ಪ ಅಂತಂದರೆ ಪ್ರೋಮೋ ಕೊನೆಯಲ್ಲಿ ಎಕ್ಸ್ಪೆಕ್ಟ್ the unexpected ಅಂತ ಒಂದು ಬಾಕ್ಸ್ ಇಟ್ಟಿರುವಂಥದ್ದನ್ನ ನಾವು ನೋಡ್ಬೋದು. ಮೇ ಬಿ ಯಾರು ಮುಖ್ಯದ್ವಾರಕ್ಕೆ ಹತ್ತಿರ ಬಂದಿರ್ತಾರೋ ಅವ್ರನ್ನ ಕೂಡ ಮತ್ತೊಬ್ಬ ಫೈನಲಿಸ್ಟ್ ಅಂತ ಕೂಡ ಟ್ವಿಸ್ಟ್ ಮಾಡ್ಬೋದು. ಯಾವುದನ್ನೂ ಕೂಡ ನಾವು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಸೊ ಅದೇ ಅಲ್ವಾ ಎಕ್ಸ್ಪೆಕ್ಟೆಡ್ the unexpected. ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ, ಯಾರು ಹೋಗ್ತಾರೆ ಯಾರು ಉಳ್ಕೋತಾರೆ ಅಂತ.
ನಿಮ್ಗೇನು ಅನಿಸುತ್ತೆ ಗೈಸ್? ಯಾರಾದರೂ ಹೊರಗಡೆ ಹೋಗ್ತಾರಾ ಇಲ್ಲ ಯಾರಾದರೂ ಫೈನಲಿಸ್ಟ್ ಆಗ್ತಾರಾ ಅಂತ ಕಮೆಂಟ್ ಮಾಡಿ. ಹಾಗೆ ಯಾರನ್ನು ಹೊರಗೆ ಕಳಿಸೋಕೆ ಇಷ್ಟಪಡ್ತೀರಾ ಅಂತಲೂ ಕೂಡ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ಅಪ್ಡೇಟ್ಸ್ಗಳ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.